ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಏರ್ಪಡಿಸಿದ 229ನೆಯ ಸಾಹಿತ್ಯ ದಾಸೋಹದಲ್ಲಿ ನಾನು ಪ್ರಸ್ತುತಪಡಿಸಿದ ಪುಟ್ಟ ಕತೆ ಯಾರವನು ತೇಜಸ್ವಿ? ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ ಹೂಡಿ ಬರದಿರು ಮತ್ತೆ ಹಳೆಯ ನೆನಪೇ. ಹೌದು, ನೆನಪುಗಳು ಸವಿಯಾಗಿದ್ದರೆ ಆಗಿಂದಾಗ ಮೆಲುಕು ಹಾಕಿ ಸುಖ ಪಡಬಹುದು. ಜೀವವನ್ನು ಹಿಂಡುವ ನೆನಪುಗಳು ಏಕೆ ಬೇಕು? ಅದು ಬೇಕು, ಇದು ಬೇಡ ಎನ್ನುವುದಕ್ಕೆ ನಾವು ಯಾರು? ದೇವರು ನೆನಪಿನ ಶಕ್ತಿಯನ್ನು ಕೊಟ್ಟಿರುವುದರಿಂದ ಕಹಿ ನೆನಪುಗಳು ಬಾಧಿಸುತ್ತಲೇ ಇರುತ್ತವೆ. ಆದರೆ ತನ್ನ ಜೀವಿತದ ಕೆಲವೇ ಸವಿ ನೆನಪುಗಳನ್ನು ತನ್ನೆದೆಯ ಮಂದಿರದ ಸ್ಮೃತಿ ಪೆಟ್ಟಿಗೆಯಲ್ಲಿಟ್ಟು ಕಾಪಾಡುತ್ತಿದ್ದಾಳೆ ನಿತಾಶ. ಹೌದು, ಅವನು ಭೇಟಿಯಾದುದು ಅಜಂತ ಎಲ್ಲೋರಾದ ಪ್ರವಾಸದ ಸಂದರ್ಭದಲ್ಲಿ. ಅವನು ತನ್ನ ಸ್ವಾರ್ಥವಿಲ್ಲದ ಉಪಕಾರ ಗುಣದಿಂದ, ಮಾತಿನ ಚತುರತೆಯಿಂದ ಎಲ್ಲರಿಗೂ ಬೇಕಾದವನಾಗಿದ್ದ. ಬೋಗಿಯಲ್ಲಿಯ ಎರಡು ಪುಟ್ಟ ಮಕ್ಕಳು ಅವನಿಂದ ಸೆಳೆಯಲ್ಪಟ್ಟವರಂತೆ ಎಡಬಿಡದೆ ಜೊತೆಯಲ್ಲೇ ಇರುತ್ತಿದ್ದವು. ತನ್ನ ಬೋಗಿಯಲ್ಲಿದ್ದ ಯಾರಿಗೂ ಬೇಸರವಾಗಲು ಬಿಡದೆ ಸದಾ ನಗಿಸುತ್ತಿದ್ದ, ಸುಪ್ರಸನ್ನವಾಗಿಡುತ್ತಿದ್ದ. ನೀನು ಯಾರು ಎಂದರೆ, ನಾನೊಬ್ಬ ಅಲೆಮಾರಿ, ನನಗಾವ ಊರು ಕೇರಿ ಎಂದೇ ಹೇಳುತ್ತಿದ್ದ. ಅವನು ಮಾತಾಡದೆ ಇರುವ ವಿಷಯಗಳೇ ಇರಲಿಲ್ಲ ಎನ್ನಿ. ಅದೆಷ್ಟು ತಿಳುವಳಿಕೆಯ ಸೌಗಂಧ ಅವನ ಮಾತಿನಿಂದ ಹೊರಡುತ್ತಿತ್ತು. ಅವನ ತೇಜಸ್ಸಿನ ಮುಖ ನೋಡುತ್ತಾ, ಮಾತುಗಳನ್ನು ಕೇಳುತ್ತಾ, ಹ್ಮ್ ಹ್ಮ್ ಎನ್ನುತ್ತಾ ತಲೆದೂಗುತ್ತಿರುವ ದೃಶ್ಯವನ್ನು ನೋಡುವುದೇ ಒಂದು ಚೆಂದ. ಅಪಾರ ಜ್ಞಾನಿಯಾಗಿದ್ದರೂ ಎಳ್ಳಷ್ಟೂ ಅಹಂ ಅವನ ಮಾತುಗಳಲ್ಲಿ ಕಾಣಲಿಲ್ಲ. ರೈಲು ಅಲ್ಲಲ್ಲಿ ನಿಂತಾಗ ತಮ್ಮ ಬೋಗಿಯ ವಯಸ್ಸಾದವರಿಗೆ, ದುರ್ಬಲರಿಗೆ ಏನು ಬೇಕಾದರೂ ಕ್ಷಣಾರ್ಧದಲ್ಲಿ ಇಳಿದು ತಂದುಕೊಡುತ್ತಿದ್ದ.
ಇಳಿಯಬೇಕಾದವರಿಗೆ ಲಗೇಜನ್ನು ಎತ್ತಲು, ಇಳುಕಲು ಸಹಾಯ ಮಾಡುತ್ತಿದ್ದ. ಗಂಡನ ಮನೆಯವರ ಶೋಷಣೆಯಿಂದ ನಗುವುದನ್ನೇ ಮರೆತಿದ್ದಳು ನಿತಾಶ. ಇತರರನ್ನು ಒಂದಿಷ್ಟೂ ನೋಯಿಸದ ಅವನ ಶುದ್ಧ ಹಾಸ್ಯಕ್ಕೆ ಅವಳ ಹೃದಯ ಅರಳಿತು. ಅವನನ್ನೇ ನೋಡುತ್ತಾ, ಆ ಮಾತುಗಳನ್ನು ಕೇಳುತ್ತಾ, ಅವನ ಸೇವೆ ಮಾಡುತ್ತಾ ಉಳಿದ ಜೀವನವೆಲ್ಲ ಹಾಯಾಗಿ ಕಳೆದು ಬಿಡಬೇಕೆನಿಸುತ್ತಿತ್ತು ಅವಳಿಗೆ. ಎಲ್ಲೋ ತುಂಟ ಮನಸ್ಸು, ಎಲ್ಲೋ ಜೋಗಪ್ಪ ನಿನ್ನರಮಾನೆ ಎಂದು ಮೆಲ್ಲಗೆ ಗುನುಗುಡುತ್ತಿತ್ತು. ಈ ವಿಚಿತ್ರ ಯೋಚನೆಗಳಿಗೆ ಅವಳಿಗೆ ನಗು ಬರುತ್ತಿತ್ತು. ಅದು ಸಾಧ್ಯವೇ? ಅವನು ಇಳಿಯುವ ಸ್ಥಳ ಬಂದಾಗ ಅವನು ಇಳಿದು ಹೊರಟು ಹೋಗುತ್ತಾನೆ. ಇಲ್ಲಿ ಯಾರೂ ಉಳಿದುಕೊಳ್ಳಲಾಗದು. ಅವರವರ ಗಮ್ಯ ಬಂದಾಗ ಇಳಿಯಲೇಬೇಕು. ಅವಳು ಮುಖ ತೊಳೆಯುವ ಸಿಂಕಿನ ಬಳಿಗೆ ಹೋಗುತ್ತಿದ್ದಾಗ ಎದುರಿಗೆ ಸಿಕ್ಕ ಅವನು, ಸದಾ ನೋವಿನಲ್ಲಿ ನಿಮ್ಮ ಮುಖ ಬಾಡಿರುತ್ತದೆ, ಬಂದದ್ದು ಬರಲಿ, ಸಂತಸದಿಂದ ಎದುರಿಸಿ, ಅದೇನೋ ಶಾಶ್ವತವೇ? ಎಲ್ಲದಕ್ಕೂ ಕೊನೆ ಒಂದು ಇರುತ್ತದೆ ತಾನೆ, ಕಾಯಬೇಕು ಅಷ್ಟೇ. ಯಾರೂ ದುಃಖಿತರಾಗುವುದು ನನಗಿಷ್ಟವಿಲ್ಲ. ಯಾರಿಗೂ ಏನೂ ಕೊಡದೆ ದೇವರು ಬರಿಗೈಯಲ್ಲಿ ಕಳುಹಿಸಿಲ್ಲ ಮೇಡಮ್. ನಿಮ್ಮಲ್ಲಿಯೇ ಇರುವ ಪ್ರತಿಭೆಗಳನ್ನು ಹುಡುಕಿ, ನಿಮಗೆ ಖುಷಿ ನೀಡುವುದರ ಕಡೆ ಗಮನ ನೀಡಿ. ಅದು ಶಾಂತಿ, ಆತ್ಮತೃಪ್ತಿಗಳನ್ನು ನೀಡುತ್ತದೆ ಎಂದಿದ್ದ. ಮುಂದಿನ ದಿನಗಳಲ್ಲಿ ಅವಳು ಅವನ ಸಲಹೆಗಳನ್ನು ಅಳವಡಿಸಿಕೊಂಡಿದ್ದಳೂ ಕೂಡ. ಅವನು ಇಳಿಯುವ ಮುನ್ನ ಹೇಳಿದ ಒಂದು ಸತ್ಯ ಎಲ್ಲರನ್ನೂ ದಂಗುಬಡಿಸಿತು. ಪದೇ ಪದೇ ಕೆಲವರು ಅವನ ವೈಯಕ್ತಿಕ ವಿಚಾರಗಳನ್ನು ಕೆದಕುತ್ತಿದ್ದರೂ ಅವನು ಏನೂ ಹೇಳಿರಲಿಲ್ಲ. ಇಳಿಯುವ ಮುನ್ನ ಅಪಘಾತವೊಂದರಲ್ಲಿ ನನ್ನ ಇಡೀ ಕುಟುಂಬ, ಅಂದರೆ ತಾಯಿ, ತಂದೆ, ಇಬ್ಬರು ತಮ್ಮಂದಿರು, ಒಬ್ಬ ತಂಗಿಯನ್ನು ಕಳೆದುಕೊಂಡೆ. ನನ್ನೊಬ್ಬನನ್ನು ಆ ದೇವರು ಉಳಿಸಿಬಿಟ್ಟ. ನೊಂದವರು, ವಯಸ್ಸಾದವರು, ವಿಕಲಚೇತನರು ಅಥವಾ ವಿಶೇಷಚೇತನರು ಎಲ್ಲಿದ್ದರೆ ನಾನಲ್ಲಿ ಇರುತ್ತೇನೆ.
ನನ್ನ ಕೈಯಲ್ಲಿ ಸಾಧ್ಯವಾದ ಸೇವೆ ಮಾಡುತ್ತೇನೆ. ನಾನು ಎಲ್ಲರಿಗೂ ಸೇರಿದವನು, ಎಲ್ಲರೂ ನನ್ನವರು, ನನ್ನನ್ನು ಎಲ್ಲರೂ ಪ್ರೀತಿಸುತ್ತಾರೆ. ನಾನು ಕಳೆದುಕೊಂಡ ತಾಯಿ ತಂದೆಯರು, ತಮ್ಮಂದಿರು, ತಂಗಿಯನ್ನು ನಾನು ಎಲ್ಲರಲ್ಲೂ ಕಾಣುತ್ತೇನೆ ಎಂದು ಕೈ ಮುಗಿದು ನಿಷ್ಕಲ್ಮಶ ತೇಜಸ್ಸುವ ನಗೆ ಬೀರಿ ಆ ತೇಜಸ್ವಿ ನಿರ್ಗಮಿಸಿದ. ಅಲ್ಲಿಯವರೆಗೂ ಅಲ್ಲಿದ್ದ ಒಂದು ದೈವೀಕ ಸೌಗಂಧ ಅಲ್ಲಿಂದ ಮರೆಯಾದಂತೆ ಎಲ್ಲರಿಗೂ ಎನಿಸಿತು. ಆ ಜೀವ ಎಲ್ಲಿದ್ದರೂ ಸದಾ ಸಂತಸದಿಂದಿರಲಿ ದೇವರೇ ಎಂದು ಕಣ್ಮುಚ್ಚಿ ಧ್ಯಾನಿಸಿದಳು ನಿತಾಶ. ಅವಳ ಹಾಗೆಯೇ ಅಲ್ಲಿದ್ದವರು ಎಲ್ಲರೂ ಅವನಿಗೆ ಒಳಿತನ್ನೇ ಹಾರೈಸಿರಬಹುದು. ನಮಸ್ಕಾರ.